ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನ ಒಂದು ತಂಡ ಗುಜರಾತ್ನ ಡಾಬ್ರಿ ಎಂಬ ಹಳ್ಳಿಯಲ್ಲಿ ಅನ್ವೇಷಣೆ ನಡೆಸ್ತಾ ಇತ್ತು. ಸಮುದ್ರದ ನೂರ ಮೂವತ್ತು ಅಡಿ ಆಳಕ್ಕೆ ಇಳಿದಾಗ ಕಂಡ ದೃಶ್ಯ ಅವರನ್ನೆಲ್ಲ ಬೆಕ್ಕಸ ಬೆರಗಾಗಿಸಿತು. ತಡಮಾಡದೆ ಅವರೆಲ್ಲ ಸಮುದ್ರದಿಂದ ಆಚೆ ಬಂದು ತಕ್ಷಣವೇ ತಮ್ಮ ತಂಡದ ಬಾಸ್ಗೆ ಫೋನ್ ಮಾಡುತ್ತಾರೆ. ಸ್ವಲ್ಪ ಹೊತ್ತು ರಿಂಗಾದ ಫೋನ್ನ ಮತ್ತೊಂದು ಬದಿಯಿಂದ ಹಲೋ ಎಂಬ ಧ್ವನಿ ಕೇಳಿಬರುತ್ತೆ. ಆಶ್ಚರ್ಯಕಾರಿ ದೃಶ್ಯವನ್ನ ಕಂಡು ಆಘಾತಕ್ಕೊಳಗಾಗಿದ್ದ ತಂಡವು ಒಂದೇ ಉಸಿರಿನಲ್ಲಿ ತಾವು ಕಂಡದ್ದನ್ನ ತಮ್ಮ ಬಾಸ್ಗೆ ಹೇಳ್ತಾರೆ. ಇದೆಲ್ಲ ಕೇಳಿ ಆ ಬಾಸ್ ಕೈಯಲ್ಲಿದ್ದ ಫೋನ್ ಕೂಡ ಕೆಳಗೆ ಬೀಳುತ್ತೆ. ಅವರಿಗೂ ಈ ವಿಷಯ ಅಷ್ಟೇ ಆಶ್ಚರ್ಯವನ್ನ ನೀಡುತ್ತೆ. ಹಾಗಾದರೆ ಆ ವಿಷಯವಾದರೂ ಏನು? ಆ ಪುರಾತತ್ವ ಶಾಸ್ತ್ರಜ್ಞರ ತಂಡ ಸಮುದ್ರದ ಒಳಗೆ ಕಂಡ ಆಶ್ಚರ್ಯಕಾರಿ ದೃಶ್ಯವಾದರೂ ಏನು? ಹೇಳ್ತೀವಿ ಕೇಳಿ. ಈ ಕುತೂಹಲಕಾರಿ ವಿಷಯವನ್ನ ತಿಳಿಯಲು ಒಮ್ಮೆ ಅರಬ್ಬಿ ಸಮುದ್ರವನ್ನ ಒಳಹೊಕ್ಕು ನೋಡ್ಲೇಬೇಕು. ಸಮುದ್ರದ ಈ ಅಲೆಗಳನ್ನ ನೋಡಿ, ಆ ಅಲೆಗಳ ಏರಿಳಿತದಲ್ಲಿರುವ ಆ ಸದ್ದು, ಆ ಸದ್ದಿಗಿಂತ ಸುಂದರವಾದ ದಿವ್ಯ ಮೌನವೊಂದು ಸಾಗರದೊಳಗಿದೆ. ಆ ಶಾಂತತೆಯಲ್ಲೇ ಅನೇಕಾರು ರಹಸ್ಯಗಳನ್ನ ಸಮುದ್ರ ತನ್ನ ಮಡಿಲಲ್ಲಿ ಬಚ್ಚಿಟ್ಟುಕೊಂಡಿದೆ. ಸಮುದ್ರದ ಆಳದಲ್ಲಿ ಯಾರಿಗೂ ತಿಳಿಯದ ಅದೆಷ್ಟೋ ವಿಸ್ಮಯಗಳಿವೆ. ಕೆಲ ವರ್ಷಗಳ ಹಿಂದೆ ಅರಬ್ಬಿ ಸಮುದ್ರದ ಒಳಗೆ ಒಂದು ಸುಂದರವಾದ ನಗರವೇ ಅಡಗಿತ್ತು. ಆ ನಗರದ ಸೌಂದರ್ಯ ವರ್ಣನಾತೀತ. ನೋಡಿದಷ್ಟು ನೋಡ್ಲೇಬೇಕು ಎಂಬ ಹಂಬಲ ಹುಟ್ಟಿಸುತ್ತಿತ್ತು. ಎತ್ತರವಾದ ಕಂಬಗಳು, ಗೋಡೆಗಳು, ಬೃಹತ್ ದ್ವಾರಗಳು, ಭವ್ಯವಾದ ಮಹಲುಗಳು, ಸಂಪೂರ್ಣವಾಗಿ ಸುಸಜ್ಜಿತವಾದ ಪೂರ್ವ ನಿಯೋಜಿತವಾದ ನಗರ. ಈಗಿನ ಯಾವ ನಗರವೂ ಇದರ ಮುಂದೆ ಏನೇನೂ ಇಲ್ಲ ಎಂಬಂತಿತ್ತು. ಈ ನಗರವೇ ಪುರಾತತ್ವ ಶಾಸ್ತ್ರಜ್ಞರನ್ನ ಬೆಕ್ಕಸ ಬೆರಗಾಗಿಸಿದ್ದು. ಈ ನಗರದ ಅಪರಿಮಿತ ಸೌಂದರ್ಯ ಇವರನ್ನ ಮೂಕ ವಿಸ್ಮಿತರನ್ನಾಗಿಸಿತ್ತು. ಈ ನಗರವು ಸಮುದ್ರದ ಒಳಗೆ ಹೇಗೆ ಅಡಗಿತು? ಈ ನಗರ ಎಷ್ಟು ವರ್ಷದ ಹಿಂದಿನದ್ದು? ಈ ನಗರದ ಮಹತ್ವವೇನು? ಎಲ್ಲಾ ಪ್ರಶ್ನೆಗಳು ಆ ಪುರಾತತ್ವ ಶಾಸ್ತ್ರಜ್ಞರನ್ನ ಕಾಡತೊಡಗಿತು. ಈ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವ ಸಲುವಾಗಿ ಅವರು ಆ ಮಹಲುಗಳ ಕಲ್ಲುಗಳ ಸ್ಯಾಂಪಲ್ ಅನ್ನ ಕಾರ್ಬನ್ ಡೇಟಿಂಗ್ ಮಾಡಿ ಪರಿಶೀಲನೆ ಮಾಡಿದಾಗ ತಿಳಿದು ಬಂದದ್ದು ಏನೆಂದರೆ, ಇದು ಮಹಾಭಾರತ ಕಾಲಕ್ಕೆ ಸೇರಿದ್ದು. ಮಹಾಭಾರತದಲ್ಲಿ ಈ ನಗರದ ಬಗ್ಗೆ ಉಲ್ಲೇಖಿಸಲಾಗಿದೆ. ಅದುವೇ ಭಗವಾನ್ ಶ್ರೀಕೃಷ್ಣನ ನಗರಿ ದ್ವಾರಕಾ ನಗರ. ಶ್ರೀಕೃಷ್ಣ ಈ ನಗರವನ್ನ ಸಮುದ್ರದ ತೀರದಲ್ಲಿ ಸ್ಥಾಪಿಸಿದ್ದ. ಹಾಗಾದರೆ ಈ ನಗರವೇ ದ್ವಾರಕಾ ನಗರ ಎಂಬುದಕ್ಕೆ ಸಾಕ್ಷಿ ಇದೆಯಾ? ದ್ವಾರಕಾ ಗುಜರಾತ್ ಜಿಲ್ಲೆಯ ಜಾಮ್ನಗರದಲ್ಲಿ ಅರಬ್ಬಿ ಸಮುದ್ರದ ದಡದಲ್ಲಿದೆ. ಇದನ್ನ ನೋಡಲೆಂದೇ ಕೋಟ್ಯಂತರ ಭಕ್ತರು ತಂಡೋಪ ತಂಡವಾಗಿ ಹರಿದು ಬರ್ತಾರೆ. ಇದು ದ್ವಾರಕಾ. ಆದರೆ ನೀರಲ್ಲಿ ಸಿಕ್ಕಿದ್ದು ಏನು? ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರವೇ ಈ ವಿಡಿಯೋ.
ಶ್ರೀಮದ್ ಭಾಗವತದ ಹತ್ತನೇ ಅಧ್ಯಾಯದ ಪ್ರಕಾರ ಕಂಸನ ವಧೆಯ ನಂತರ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನು ತನ್ನ ಯಾದವ ವಂಶದೊಂದಿಗೆ ಮಥುರಾದಲ್ಲಿ ವಾಸಿಸುತ್ತಾನೆ. ಕಂಸನ ಸಾವಿಗೆ ಪ್ರತೀಕಾರ ಪಡೆಯಲು ಕಂಸನ ಮಾವ ಜರಾಸಂಧನು ಮಥುರಾದ ಮೇಲೆ ಸತತ ಹದಿನೇಳು ಬಾರಿ ಯುದ್ಧ ಸಾರ್ತಾನೆ. ಪದೇ ಪದೇ ಆಗುತ್ತಿರುವ ಈ ಆಕ್ರಮಣದಿಂದ ಮಥುರಾದ ಜನತೆ ಕೊರಗುತ್ತಿದ್ರು. ಇದರಿಂದ ಶ್ರೀಕೃಷ್ಣನಿಗೂ ಸಂಕಟವಾಗುತ್ತಿತ್ತು. ಪ್ರಜೆಗಳ ರಕ್ಷಣೆ ಮತ್ತು ಹಿತದೃಷ್ಟಿಯಿಂದ ಮಥುರಾದಿಂದ ದೂರ ಹೋಗಲು ನಿರ್ಧರಿಸಿದ ಶ್ರೀಕೃಷ್ಣ ತನ್ನ ಕುಟುಂಬಸ್ಥರು ಹಾಗೂ ಮಥುರಾದ ಮಹಾ ಜನತೆ ಎಲ್ಲರನ್ನ ಕರೆದುಕೊಂಡು ಮಥುರಾದಿಂದ ಸಾವಿರದ ಇನ್ನೂರ ಎಂಬತ್ತ ಐದು ಕಿಲೋಮೀಟರ್ ದೂರವಿದ್ದ ಅರಬ್ಬಿ ಸಾಗರದ ದಡವನ್ನ ತಲುಪಿದ್ರು. ಸಮುದ್ರದ ಮೇಲೆ ಒಂದು ಸುಭದ್ರವಾದ ನಗರವನ್ನ ನಿರ್ಮಾಣ ಮಾಡುವಂತೆ ವಿಶ್ವಕರ್ಮನಿಗೆ ಶ್ರೀಕೃಷ್ಣನು ಹೇಳ್ತಾನೆ. ಆದರೆ ಸಮುದ್ರ ದೇವನ ಆಶೀರ್ವಾದ ಮತ್ತು ಬೆಂಬಲವಿಲ್ಲದೆ ಈ ಕಾರ್ಯ ಅಸಾಧ್ಯ ಎಂದೆನಿಸಿತು. ಹಾಗಾಗಿ ಶ್ರೀಕೃಷ್ಣನು ಸಮುದ್ರ ದೇವನನ್ನ ಆರಾಧಿಸುತ್ತಾನೆ. ಕೃಷ್ಣನ ಶ್ರದ್ಧಾ ಭಕ್ತಿಗೆ ಮೆಚ್ಚಿದ ಸಮುದ್ರ ದೇವ ಅರಬ್ಬಿ ಸಮುದ್ರದ ಮಧ್ಯದಲ್ಲಿ ಹನ್ನೆರಡು ಯೋಜನೆ ಅಂದರೆ ನೂರ ಐವತ್ತ ಮೂರು ಪಾಯಿಂಟ್ ಆರು ಕಿಲೋಮೀಟರ್ ಭೂಮಿಯನ್ನ ಉಡುಗೊರೆಯಾಗಿ ನೀಡ್ತಾನೆ. ಇದೇ ಭೂಮಿಯಲ್ಲಿ ವಿಶ್ವಕರ್ಮನು ಭವ್ಯವಾದ ವಿಶಾಲವಾದ ದ್ವಾರಕಾ ನಗರವನ್ನ ನಿರ್ಮಾಣ ಮಾಡ್ತಾನೆ. ಈ ನಗರವು ಈಗಿನ ಎಲ್ಲ ಸುಸಜ್ಜಿತ ಐಷಾರಾಮಿ ನಗರಗಳಿಗಿಂತ ಅಚ್ಚುಕಟ್ಟಾಗಿತ್ತು. ದ್ವಾರಕಕ್ಕೆ ಸರಿಸಾಟಿ ದ್ವಾರಕವೇ. ಎತ್ತರ ಎತ್ತರದ ಗೋಡೆಗಳು, ಬೃಹತ್ ಬಾಗಿಲುಗಳು, ಉದ್ಯಾನವನ, ಸುಂದರವಾದ ಕೊಳಗಳು, ಚಿನ್ನದಿಂದ ನಿರ್ಮಾಣವಾದ ಮಹಲುಗಳು, ಒಟ್ಟಾರೆ ಹೇಳೋದಾದರೆ ಭೂಲೋಕದ ಸ್ವರ್ಗದಂತಿತ್ತು ದ್ವಾರಕ. ಅನೇಕಾರು ದ್ವಾರಗಳು ಈ ನಗರಕ್ಕೆ ಇದ್ದುದರಿಂದಲೇ ಇದಕ್ಕೆ ದ್ವಾರಕಾ ಎಂಬ ಹೆಸರು ಬಂದಿತ್ತು. ಈ ನಗರದ ಮಧ್ಯಭಾಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಭವ್ಯವಾದ ಅರಮನೆ ಇತ್ತು. ತನ್ನವರನ್ನೆಲ್ಲ ಈ ನಗರದಲ್ಲಿ ಸುರಕ್ಷಿತವಾಗಿ ಜೀವಿಸುವಂತೆ ಮಾಡಿದನು ಶ್ರೀಕೃಷ್ಣ ಪರಮಾತ್ಮ. ಅದಾದ ನಂತರ ಮಥುರಾಗೆ ಮರಳಿ ಭೀಮನ ಸಹಾಯದಿಂದ ಜರಾಸಂಧನ ಸಂಹಾರವಾಗುತ್ತೆ. ಇದೆಲ್ಲ ಸಂಕಷ್ಟಗಳನ್ನ ದೂರ ಮಾಡಿ ತನ್ನ ಪ್ರೀತಿ ಪಾತ್ರರೊಂದಿಗೆ ಸುಖವಾಗಿ ಸಂತೋಷವಾಗಿರ್ತಾನೆ ಶ್ರೀಕೃಷ್ಣ. ಈ ಸಂತಸ ಹೆಚ್ಚು ಕಾಲ ಉಳಿಯಲಿಲ್ಲ. ಯಾಕಂದ್ರೆ ಇದಾದ ಕೆಲವೇ ವರ್ಷಗಳಲ್ಲಿ ಪಾಂಡವರು ಮತ್ತು ಕೌರವರ ಮಧ್ಯೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುತ್ತೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನ ಸಾರಥಿಯಾಗ್ತಾನೆ. ಸತತ ಹದಿನೆಂಟು ದಿನಗಳ ಯುದ್ಧದ ನಂತರ ಪಾಂಡವರು ವಿಜಯ ಸಾಧಿಸಿದ್ರು. ಅಲ್ಲಿಂದಲೇ ಶುರುವಾದದ್ದು ಸುಂದರ ನಗರಿ ದ್ವಾರಕದ ಸರ್ವನಾಶ. ಮಹಾಭಾರತದ ಸ್ತ್ರೀ ಪರ್ವದ ಪ್ರಕಾರ ತಾಯಿ ಗಾಂಧಾರಿಯು ತನ್ನ ನೂರು ಮಕ್ಕಳ ಸಾವಿನ ನೋವನ್ನ ಸಹಿಸಲಾಗದೆ ಮರುಗುತ್ತಾಳೆ. ಈ ಸಾವು ನೋವಿಗೆಲ್ಲ ನೇರ ಕಾರಣ ಭಗವಾನ್ ಶ್ರೀಕೃಷ್ಣನೇ ಎಂದು ದೂರುತ್ತಾಳೆ. ಅದೇ ಸಿಟ್ಟಿನಿಂದ ಕೃಷ್ಣನಿಗೆ ಹೀಗೆ ಶಾಪ ನೀಡ್ತಾಳೆ. ನನ್ನ ವಂಶ ನಾಶ ಆದ ಹಾಗೆ ಮೂವತ್ತಾರು ವರ್ಷದ ನಂತರ ನಿನ್ನ ಯದುವಂಶವು ಹೀಗೆ ನಾಶವಾಗಲಿ ಎಂದು. ಮುಂದಾಗುವುದರ ಬಗ್ಗೆ ಸಂಪೂರ್ಣ ತಿಳಿದಿದ್ದ ಕೃಷ್ಣನು ತಾಯಿ ಗಾಂಧಾರಿಯ ಶಾಪವನ್ನ ಆಶೀರ್ವಾದವೆಂದೇ ಭಾವಿಸಿದ.
ಇದಲ್ಲದೆಯೂ ಮತ್ತೊಂದು ಶಾಪವು ಯದುವಂಶದ ಹಿಂದಿತ್ತು. ದ್ವಾರಕಾ ನಗರದ ಬಳಿ ಪಿಂಡಾರಕ ಎಂಬ ಪವಿತ್ರ ಸ್ಥಳವಿದೆ. ಒಮ್ಮೆ ಅಲ್ಲಿಗೆ ಅನೇಕ ಸಾಧು ಸಂತರು ಬಂದಿರ್ತಾರೆ. ಅವರನ್ನ ಕಂಡ ಶ್ರೀಕೃಷ್ಣನ ಮಗ ಸಾಂಬನು ತನ್ನ ಸ್ನೇಹಿತರೊಂದಿಗೆ ಸೇರಿ ಅಲ್ಲಿಗೆ ಬಂದಿದ್ದ ಸಾಧು ಸಂತರನ್ನ ಗೇಲಿ ಮಾಡಲು ತೀರ್ಮಾನಿಸ್ತಾನೆ. ಅಲ್ಲಿದ್ದ ತನ್ನ ಸ್ನೇಹಿತನಿಗೆ ಗರ್ಭಿಣಿ ಹೆಣ್ಣು ವೇಷ ಹಾಕಿಸಿ ಸಾಧು ಸಂತರ ಬಳಿ ಹೋಗಿ ಈಕೆಗೆ ಮುಂದೆ ಹುಟ್ಟುವ ಮಗುವಿನ ಬಗ್ಗೆ ತಿಳಿಸಿಕೊಡಿ ಎಂದ. ತಮ್ಮ ಮೇಲೆ ಆಗುತ್ತಿರುವ ಅಪಹಾಸ್ಯವನ್ನ ಮನಗಂಡ ಸಾಧುಗಳು ಕ್ರೋಧಗೊಂಡು, ನಿಮಗೆ ಹುಟ್ಟುವುದು ಒಂದು ಕಬ್ಬಿಣದ ಕುಟಾಣಿ, ಅಂದರೆ ಲೋಹದ ತುಂಡು, ಅದರಿಂದಲೇ ನಿಮ್ಮ ವಂಶದ ಸರ್ವನಾಶ ಎಂದು ಶಪಿಸುತ್ತಾರೆ. ಇದಾದ ನಂತರ ಸಾಂಬನ ಸೊಂಟದ ಬಟ್ಟೆಯಿಂದ ಒಂದು ಕಬ್ಬಿಣದ ಕುಟಾಣಿ ದೊರೆಯುತ್ತದೆ. ಈ ಸಂಪೂರ್ಣ ಸಮಾಚಾರ ತಿಳಿದ ಶ್ರೀಕೃಷ್ಣನ ತಾತ ಉಗ್ರಸೇನ ಆ ಲೋಹದ ಕುಟಾಣಿಯನ್ನ ಸಮುದ್ರಕ್ಕೆ ಎಸೆಯುತ್ತಾರೆ. ಹೀಗೆ ಮಾಡೋದ್ರಿಂದ ಯದುವಂಶದ ವಿನಾಶವನ್ನ ತಪ್ಪಿಸಬಹುದು ಎಂಬ ತಪ್ಪು ಕಲ್ಪನೆ ಅವರದ್ದಾಗಿತ್ತು. ಆದದ್ದೇ ಬೇರೆ. ಆ ಲೋಹದ ತುಂಡನ್ನ ಸಮುದ್ರದಲ್ಲಿದ್ದ ಮೀನೊಂದು ನುಂಗುತ್ತೆ. ಇದನ್ನ ಮೀನುಗಾರರು ಹಿಡಿಯುತ್ತಾರೆ. ಆ ಮೀನನ್ನ ತುಂಡರಿಸಿದಾಗ ಅದರ ಹೊಟ್ಟೆಯಿಂದ ಆ ಲೋಹದ ತುಂಡು ಸಿಗುತ್ತೆ. ಅದನ್ನ ಕುಟ್ಟಿ ಒಂದು ಬಾಣ ತಯಾರು ಮಾಡಲಾಗುತ್ತೆ. ಹೀಗೆ ಆ ಲೋಹದ ತುಂಡು ಬಾಣವಾಗಿ ಮಾರ್ಪಾಡಾಗಿ ಯದುವಂಶದ ವಿನಾಶಕ್ಕೆ ಕಾಯುತ್ತಿರುತ್ತೆ. ಮೂವತ್ತ ಆರು ವರ್ಷಗಳು ಉರುಳಿದವು. ಇತ್ತ ಗಾಂಧಾರಿಯ ಶಾಪವು ಫಲಿಸತೊಡಗಿತು. ಯಾದವ ವಂಶವು ನಿಧಾನವಾಗಿ ಅವನತಿ ಹೊಂದಲು ಪ್ರಾರಂಭವಾಯಿತು. ತಮ್ಮ ತಮ್ಮಲ್ಲೇ ಜಗಳ, ಹೊಡೆದಾಟ, ಮನಸ್ತಾಪ, ಅಶಾಂತಿ, ಒಬ್ಬರನ್ನ ಕಂಡರೆ ಒಬ್ಬರಿಗಾಗದಷ್ಟು ವೈಷಮ್ಯ. ತಮ್ಮಲ್ಲಿದ್ದ ಒಗ್ಗಟ್ಟನ್ನ ಮುರಿದುಕೊಂಡು ಎಲ್ಲರೂ ಬೇರೆ ಬೇರೆಯಾಗಿದ್ರು. ವೈರಿಗಳಂತೆ ಹೊಡೆದಾಡಿಕೊಂಡು ಸತ್ತರು. ಹೀಗೆ ನಿಧಾನವಾಗಿ ಯಾದವ ವಂಶ ವಿನಾಶ ಹೊಂದಿತು. ಇದನ್ನೆಲ್ಲ ನೋಡಿದ ಶ್ರೀಕೃಷ್ಣನು ಹತಾಶೆಯಿಂದ ಒಂಟಿಯಾಗಿ ಕಾಡಿನ ಕಡೆಗೆ ಹೊರಟನು. ಅಲ್ಲಿದ್ದ ಅಶ್ವತ್ಥ ಮರದ ಮೇಲೆ ಮಲಗಿ ವಿಶ್ರಮಿಸುತ್ತಿದ್ದಾಗ ಜರ ಎಂಬ ಬೇಡನೊಬ್ಬ ಮರೆಯಲ್ಲಿ ನಿಂತು ಕೃಷ್ಣನ ಕಾಲನ್ನ ಜಿಂಕೆ ಎಂದು ಭ್ರಮಿಸಿ ಬಾಣ ಹೊಡೆದು ಕೃಷ್ಣನು ನೋವಿನಿಂದ ನರಳಿ ನರಳಿ ಸಾಯುವ ಹಾಗೆ ಆಗುತ್ತೆ. ಈ ಬಾಣ ಮತ್ಯಾವುದೂ ಅಲ್ಲ, ಮೀನಿನ ಬಾಯಿಯಿಂದ ಸಿಕ್ಕ ಲೋಹದ ತುಂಡಿನಿಂದ ನಿರ್ಮಾಣವಾದ ಬಾಣ. ಕೃಷ್ಣನ ಅಂಗಾಲಿಗೆ ಬಿದ್ದ ಈ ವಿಷಕಾರಿ ಬಾಣವು ಯದುನಂದನನನ್ನ ಬಲಿ ಪಡೆಯಿತು. ಹೀಗೆ ಯದುವಂಶವು ಸರ್ವನಾಶವಾಗಿ ಹೋಯಿತು. ಕರ್ಮ ಯಾರನ್ನ ಕೂಡ ಬಿಡೋದಿಲ್ಲ. ಕರ್ಮದ ಫಲ ಪ್ರತಿಯೊಬ್ಬರೂ ಅನುಭವಿಸಲೇಬೇಕು. ಆದ್ದರಿಂದ ಉತ್ತಮ ಫಲಕ್ಕಾಗಿ ಉತ್ತಮ ಕೆಲಸವನ್ನೇ ಮಾಡಿ ಎಂಬ ಕೃಷ್ಣನ ಮಾತುಗಳು ಅದೆಷ್ಟು ಸತ್ಯ ಅಲ್ವೇ? ಅರ್ಜುನನಿಗೆ ಈ ವಿಷಯ ತಿಳಿಯುತ್ತಿದ್ದಂತೆ ದ್ವಾರಕೆಗೆ ದೌಡಾಯಿಸಿದನು. ಅಷ್ಟರಲ್ಲಾಗಲೇ ಎಲ್ಲವೂ ಮುಗಿದು ಹೋಗಿತ್ತು. ಇಡೀ ದ್ವಾರಕ ಬೆಂಕಿಗೆ ಆಹುತಿಯಾಗಿತ್ತು. ಹೊತ್ತಿ ಉರಿಯುತ್ತಿದ್ದ ಜ್ವಾಲೆಯಿಂದ ಜನರನ್ನ ಹೊರಗೆಳೆಯುತ್ತಾನೆ. ಆದರೆ ಯಾರೂ ಕೂಡ ಜೀವಂತವಾಗಿರಲಿಲ್ಲ. ನೋಡ ನೋಡುತ್ತಲೇ ಸುಂದರವಾದ ದ್ವಾರಕಾ ನಗರಿ ಸಮುದ್ರದೊಳಗೆ ಮುಳುಗಿ ಹೋಯಿತು. ವಿಡಿಯೋದ ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ, ದ್ವಾರಕಾ ನಗರವು ಎರಡು ಭಾಗವಾಗಿ ವಿಂಗಡಣೆಗೊಂಡಿದೆ. ಒಂದು ದ್ವಾರಕಾ, ಇನ್ನೊಂದು ಬೆಟ್ ದ್ವಾರಕಾ. ದ್ವಾರಕಾ ಸಮುದ್ರ ತೀರದಲ್ಲಿರುವ ಒಂದು ನಗರವಾದರೆ ಬೆಟ್ ದ್ವಾರಕಾ ಅರಬ್ಬಿ ಸಮುದ್ರದ ಮಧ್ಯಭಾಗದಲ್ಲಿರುವ ಒಂದು ದ್ವೀಪ.
ಹಲವು ವರ್ಷಗಳ ಕಾಲ ಬೆಟ್ ದ್ವಾರಕದ ಹಿನ್ನೆಲೆಯನ್ನ ಒಂದು ಪೌರಾಣಿಕ ಕಥೆಯೆಂದು ಕಡೆಗಣಿಸಲಾಗಿತ್ತು. ಯಾಕಂದರೆ ಆಗ ಈ ಹಿನ್ನೆಲೆಗೆ ಯಾವುದೇ ಸಾಕ್ಷಿಗಳಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅರಬ್ಬಿ ಸಮುದ್ರವನ್ನ ಪರಿಶೀಲಿಸಿದಾಗ ಬೆಟ್ ದ್ವಾರಕದ ಅನೇಕ ಅವಶೇಷಗಳು ಸಿಗುತ್ತವೆ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಈ ದ್ವೀಪದಲ್ಲಿ ಮಣ್ಣಾಗಿ ಹುದುಗಿ ಹೋಗಿದ್ದ ದೇವರ ಮೂರ್ತಿಗಳು ಪತ್ತೆಯಾದವು. ಹಲವಾರು ಆಸಕ್ತಿಕರ ಥಿಯರಿಗಳು, ಡಾಕ್ಯುಮೆಂಟರಿಗಳು ಈ ಬಗ್ಗೆ ಪ್ರಕಟವಾದವು. ಇದೆಲ್ಲದರಿಂದ ಶ್ರೀಕೃಷ್ಣ ಪರಮಾತ್ಮನ ಉಪಸ್ಥಿತಿಯ ಬಗ್ಗೆ ಇದ್ದ ನಂಬಿಕೆ ಹೆಚ್ಚಾಯಿತು. ಬೆಟ್ ದ್ವಾರಕದಲ್ಲಿ ಶ್ರೀಕೃಷ್ಣನು ತನ್ನ ಪರಿವಾರದೊಂದಿಗೆ ವಾಸಿಸುತ್ತಿದ್ದನು ಎಂಬುದು ಸಾಬೀತಾಯಿತು. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತರ ಅವಧಿಯಲ್ಲಿ under water archaeologist doctor Rao ಮತ್ತು ಅವರ ತಂಡ ಈ ಮಿಷನ್ ಅನ್ನ ಪೂರ್ಣಗೊಳಿಸುವ ಶಪಥ ತೊಟ್ಟಿದ್ದರು. ಒಂದಷ್ಟು ದಿನಗಳ ಅನ್ವೇಷಣೆಯ ನಂತರ ಸಮುದ್ರದ ಒಳಗೆ ದ್ವಾರಕಾ ನಗರದ ಇನ್ನಷ್ಟು ಅವಶೇಷಗಳನ್ನ ಪತ್ತೆ ಮಾಡಿದರು. ಅವಶೇಷಗಳ ಕಲ್ಲಿನಿಂದ ಕಾರ್ಬನ್ ಡೇಟಿಂಗ್ ಮಾಡಿ ಪರಿಶೀಲಿಸಿದಾಗ ತಿಳಿದಿದ್ದೇನೆಂದರೆ ಈ ಅವಶೇಷಗಳು ಬರೋಬ್ಬರಿ ಐದು ಸಾವಿರ ವರ್ಷದಷ್ಟು ಹಿಂದಿನದು. ಖ್ಯಾತ ತಜ್ಞರಾದ ಡಾಕ್ಟರ್ ನರಹರಿ ಆಚಾರ್ಯ ಅವರ ಪ್ರಕಾರ ಮಹಾಭಾರತ ಕಾಲದ ಆಸ್ಟ್ರಾಯ್ಡ್ಸ್ಗಳು ಮತ್ತು ಗ್ರಹಗಳ ಉಪಸ್ಥಿತಿಯನ್ನ ಲೆಕ್ಕ ಹಾಕಿ ಹೇಳೋದಾದರೆ ಮಹಾಭಾರತವು ಮೂರು ಸಾವಿರದ ನೂರ ಇಪ್ಪತ್ತು ಬಿಸಿಯಲ್ಲಿ ನಡೆದಿದೆ. ಅದೇ ಯುಗದಲ್ಲಿ ದ್ವಾರಕಾ ನಗರದ ನಿರ್ಮಾಣವೂ ಆಗಿದೆ. ಅವಶೇಷಗಳ ಕಲ್ಲಿನಿಂದ ಮಾಡಿದ ಕಾರ್ಬನ್ ಡೇಟಿಂಗ್ನಿಂದಲೂ ಇದೇ ಸಾಬೀತಾಯಿತು. ಮತ್ತಷ್ಟು ಸ್ಪಷ್ಟತೆಗಾಗಿಯೇ ಆರ್ಕಿಯಾಲಜಿಸ್ಟ್ ಅರಬ್ಬಿ ಸಮುದ್ರದ ಅವಶೇಷಗಳನ್ನ ಅಳತೆ ಮಾಡಲು ಪ್ರಾರಂಭಿಸಿದ್ರು. ಆ ಇಡೀ ನಗರದ ಸುತ್ತಳತೆ ನೂರ ಐವತ್ತ ಮೂರು ಕಿಲೋಮೀಟರ್, ಅಂದರೆ ಹನ್ನೆರಡು ಯೋಜನ. ಹೌದು, ಭಗವತ್ ಪುರಾಣದ ಪ್ರಕಾರ ನೂರ ಐವತ್ತ ಮೂರು ಪಾಯಿಂಟ್ ಆರು ಕಿಲೋಮೀಟರ್ ಭೂಮಿಯನ್ನೇ ಸಮುದ್ರ ದೇವ ಶ್ರೀಕೃಷ್ಣ ಪರಮಾತ್ಮನಿಗೆ ದ್ವಾರಕಾ ನಗರ ನಿರ್ಮಾಣ ಮಾಡೋದಕ್ಕೆ ನೀಡಿದ್ದ. ಇಷ್ಟೆಲ್ಲ ಸಾಕ್ಷಿಗಳು ಇದುವೇ ದ್ವಾರಕಾ ನಗರ ಎಂಬುದನ್ನ ಸಾರಿ ಸಾರಿ ಹೇಳುತ್ತಿತ್ತು. ಈ ಸಮುದ್ರದ ಒಳಗೆ ಅನ್ವೇಷಣೆ ಇನ್ನೂ ಕೂಡ ನಿಂತಿಲ್ಲ. ಹೊಸ ಹೊಸ ತಂಡಗಳು ತಮ್ಮ ಅಧ್ಯಯನದಲ್ಲಿ ತೊಡಗಿದ್ದಾರೆ. ಇದಿಷ್ಟು ಶ್ರೀಕೃಷ್ಣನ ನಗರಿ ದ್ವಾರಕದ ಹಿನ್ನೆಲೆಯಾಗಿತ್ತು. ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.